ತಂದೆ ಯಾವಾಗಲೂ ತನ್ನ ಮಕ್ಕಳ ಸುಖದ ಹಾರೈಕೆ ಮಾಡುತ್ತಾರೆ. ಅವರ ಭವಿಷ್ಯದ ಬಗೆಗೆ ಆತಂಕ ಹೊಂದಿರುತ್ತಾರೆ. ಇದೇ ಕಾರಣದಿಂದಾಗಿ ತನ್ನ ಮಕ್ಕಳ ಮುಂದಿನ ಭವಿಷ್ಯದ ಮಾರ್ಗವನ್ನು ಸ್ವತಃ ತಾವೇ ನಿರ್ಧರಿಸುವ ಪ್ರಯತ್ನ ಮಾಡುತ್ತಾರೆ. ಯಾವ ಮಾರ್ಗದಲ್ಲಿ ತಾವು ನಡೆದಿದ್ದಾರೋ, ಯಾವ ಮಾರ್ಗದ ಕಲ್ಲು ಮುಳ್ಳುಗಳನ್ನು ನೋಡಿದ್ದಾರೋ, ಮಾರ್ಗದ ನೆರಳು ಬೆಳಕನ್ನು ಅನುಭವಿಸಿದ್ದಾರೋ ಅದೇ ಮಾರ್ಗದಲ್ಲಿ ತನ್ನ ಪುತ್ರನೂ ಸಾಗಬೇಕು. ಇದೇ ಪ್ರತಿ ತಂದೆಯ ಆಶಯ. ನಿಸ್ಸಂಶಯವಾಗಿಯೂ ಉತ್ತಮ ಭಾವನೆಯೇ ಇದು. ಆದರೆ ಮೂರು ಪ್ರಶ್ನೆಗಳ ಬಗೆಗೆ ಯೋಚಿಸುವುದನ್ನು ನಾವು ಮರೆತೇ ಬಿಡುತ್ತೇವೆ. ಯಾವ ಪ್ರಶ್ನೆಗಳು? ಮೊದಲ ಪ್ರಶ್ನೆ, ಸಮಯದೊಂದಿಗೆ ಪ್ರತಿ ಮಾರ್ಗವು ಬದಲಾಗುವುದಿಲ್ಲವೇ? ಸಮಯ ಯಾವಾಗಲೂ ಹೊಸ ಸವಾಲುಗಳನ್ನು ಮುಂದಿಡುವುದಿಲ್ಲವೇ? ಹಾಗಾದಲ್ಲಿ ಕಳೆದು ಹೋದ ಸಮಯದ ಅನುಭವ ಹೊಸ ಪೀಳಿಗೆಗೆ ಹೇಗೆ ಸಹಕಾರಿಯಾಗಬಲ್ಲವು? ಎರಡನೆಯ ಪ್ರಶ್ನೆ, ಪ್ರತಿಯೊಬ್ಬ ಮಗುವು ತಂದೆ ತಾಯಿಯರ ನೆರಳಾಗಿರುವರೇ? ಹೌದು, ಮಕ್ಕಳಿಗೆ ಸಂಸ್ಕಾರವನ್ನು ಅವಶ್ಯವಾಗಿ ತಂದೆ ತಾಯಿಯರೇ ಕೊಡುತ್ತಾರೆ. ಆದರೆ ಅಂತರಂಗದ ಸಾಮರ್ಥ್ಯ, ಆ ಸಾಮರ್ಥ್ಯವನ್ನು ದೇವರು ಕೊಡುತ್ತಾನೆ. ಯಾವ ಮಾರ್ಗದಲ್ಲಿ ತಂದೆಗೆ ಯಶಸ್ಸು ಸಿಕ್ಕಿದೆಯೋ, ನಿಮಗೆ ವಿಶ್ವಾಸವಿದೆಯೇ ಅದೇ ಮಾರ್ಗದಲ್ಲಿ ಅವನ ಮಕ್ಕಳಿಗೂ ಅದೇ ಯಶಸ್ಸು ಸುಖ ಪ್ರಾಪ್ತವಾಗುವುದೆಂದು? ಮೂರನೇ ಪ್ರಶ್ನೆ, ಜೀವನದ ಸಂಘರ್ಷಗಳು ಹಾಗೂ ಸವಾಲುಗಳು ಲಾಭದಾಯಕವೇ? ಪ್ರತಿಯೊಂದು ಹೊಸ ಪ್ರಶ್ನೆಯು ಒಂದು ಹೊಸ ಉತ್ತರದ ಮಾರ್ಗವನ್ನು ತೆರೆಯುವುದಿಲ್ಲವೇ? ಹಾಗಾದರೆ ಮಕ್ಕಳನ್ನು ಹೊಸ ಹೊಸ ಪ್ರಶ್ನೆಗಳು, ಸಂಘರ್ಷಗಳು ಹಾಗೂ ಸವಾಲುಗಳಿಂದ ದೂರವಿಡುವುದನ್ನು ಅವರಿಗೆ ಲಾಭ ಮಾಡುವುದು ಎನ್ನಬಹುದೇ ಅಥವಾ ನಷ್ಟ ಎನ್ನಬಹುದೇ? ಅರ್ಥಾತ್ ಹೇಗೆ ಮಕ್ಕಳ ಭವಿಷ್ಯವನ್ನು ನಿರ್ಮಿಸುವ ಬದಲು ಅವರ ಚಾರಿತ್ರ್ಯವನ್ನು ನಿರ್ಮಿಸುವುದು ಉತ್ತಮವೋ, ಹಾಗೆಯೇ ಮಕ್ಕಳ ಜೀವನದ ಮಾರ್ಗವನ್ನು ನಿರ್ಧಾರ ಮಾಡುವ ಬದಲು ಅವರಿಗೆ ಹೊಸ ಹೊಸ ಸಂಘರ್ಷಗಳೊಂದಿಗೆ ಹೋರಾಡುವ ಮನೋಬಲ, ತಿಳುವಳಿಕೆ ಕೊಡುವುದು ಹೆಚ್ಚು ಲಾಭದಾಯಕವಲ್ಲವೇ? ನೀವೇ ಯೋಚಿಸಿ ನೋಡಿ.